ಸ್ಮಶಾನನೇ ತನ್ನ ತವ್ರ ಮನೆ ಮಾಡ್ಕೊಂಡು ಅಲ್ಲೇ ಜೀವನ ಕಳೀತಾ ಇದ್ರಂತೆ.
ಮನೆಯು ಮಸಣವು ಎರಡು ಒಂದೇ ಆಗೈತೆ.
ಬರೋಬ್ಬರಿ ಒಂದು ವಾರಗಟ್ಲೆ ಅವರು ಊಟ ಕೊಡ್ತಿದ್ರಂತೆ ಆ ಯಪ್ಪನಿಗೆ. ಪ್ರತಿಯೊಬ್ಬ ಮನುಷ್ಯನು ಸ್ಮಶಾನದಲ್ಲಿ ಮಲಗೋದು ಒಂದಿನ, ಅದು ಒಂದಿನ ಯಾವತ್ತಾದ್ರೂ ಬರ್ಲೇಬೇಕು. ಆದ್ರೆ ನೀವು ತುಂಬಾ ತಿಂಗ್ಳುಗಟ್ಲೆ ಮಸ್ ಸ್ಮಶಾನದಲ್ಲಿ ಮಲಗಿದ್ರಲ್ಲ, ಸ್ಮಶಾನಕ್ಕೂ ಊರ್ಗೂ ವ್ಯತ್ಯಾಸ ಏನಣ್ಣ?
ಸ್ಮಶಾನ ಬೆಸ್ಟ್ ಸ್ಮಶಾನ ಬೆಸ್ಟ್. ನಾನು ಚೆನ್ನಾಗಿದ್ದಾಗ ಎಷ್ಟು ಹತ್ತು ಜನ ಊಟ ಹಾಕಿದ್ದೀನಿ. ಅದೆಲ್ಲ ನನ್ನ ನೆನ್ಸ್ಕೊಂಡ್ರೆ ಇವಾಗ ಬದುಕಿರಬಾರ್ದು ನಾನು ಅನ್ನಿಸ್ಬಿಡ್ತೈತೆ ನನಗೆ. ನಾನು ಯಾವತ್ತೂ ಬೇಡಿಲ್ಲ ಸರ್, ಇದೇ ಟೈಮೇ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಏನ್ ಅನ್ನಿಸ್ತು ಇವಾಗ ಅವತ್ತಿನ ಲೈಫ್ಗೂ ಇವತ್ತಿನ ಲೈಫ್?
ಈಗ ಅನ್ನಿಸ್ತು, ನಾನು ನಾಲ್ಕು ಕಾಸು ಇಟ್ಕೊಂಡಿದ್ರೆ ಅವಾಗ
ಹಾ,
ಇಲ್ಲ ನಾನೆಲ್ಲ ಹೋಗ್ಬಿಡ್ತೀನಿ, ನಾನು ಏನೋ ತಂದು ಕೊಟ್ಬಿಡಮ್ಮ ಸತ್ತು ಹೋಗ್ತೀನಿ ಅಂತ ಕೇಳಿದ್ನಿ. ಎಲ್ಲ ಕೇಳಮ್ಮ, ಕೆಲ್ಸಕ್ಕೆ ಹೋಗ್ತೀನಿ ನಾನು. ಕೆಲ್ ಕೆಲ್ಸಕ್ಕೆ ಹೋಗಿ ಇವ್ರಿಗೆ ಅರ್ಧ ಸಂಬಳ ಕೊಡ್ತೀನಿ ನಾನು, ಅರ್ಧ ಸಂಬಳ ತಗೊಂಡು ತೋರಿಸ್ತೀನಿ ನಾನು.
ನೀನ್ ಇವತ್ತು ರಜೆ ಹಾಕಿ ಇಲ್ಲಿ ಕರ್ಕೊಂಬಂದಿದ್ದು. ನನ್ ಕೆಲಸ ಹೋದ್ರ ಪರವಾಗಿಲ್ಲ, ಇಂಥವ್ರಿಗೆ ಹೆಲ್ಪ್ ಮಾಡೋಣ ಅಂತ ಬಂದಿದ್ದೆ.
ನಿಜವಾದ ದೇವ್ರನ್ನ ಎಲ್ಲಿ ಕಾಣ್ಬೇಕು ಗೊತ್ತಾ ನಾವು? ಇಂಥವ್ರಲ್ಲೇ ಕಾಣ್ಬೇಕು. ದೇವ್ರು ದರೆಗಿಳಿದ್ ಬರಕ್ಕೆ ಪುರ್ಸೊತ್ತಿಲ್ಲ, ಯಾಕಂದ್ರೆ ನಮ್ಮಂಗೆ ಸಾವಿರಾರು ಕೋಟ್ಯಾಂತರ ಜನಕ್ಕೆ ಸಮಸ್ಯೆ ಬಗೆಹರಿಸ್ಬೇಕು ಅವರು.
ಏ ಎದ್ದೋಗು ಇಲ್ಲಿ, ನಮ್ಗಾಗಲ್ಲ, ಊಟ ಮಾಡೋಕ್ಕಾಗಲ್ಲ, ನಮ್ಗೆ ವಾಸನೆ ಬರ್ತದಂತ.
ಹ ವಿಗ್ರಹಕ್ಕೆ ಕೈ ಮುಗಿಯೋ ಬದಲು ನಿಮ್ಮಂತ ಸಹಾಯ ಮಾಡುವಂತ ವ್ಯಕ್ತಿಗಳಿಗೆ ಕೈ ಮುಗಿದ್ರೆ ಅದೇ ನಿಜವಾದ ದೇವ್ರು. ಹ್ಮ್
ಶ್ವಾಸ ಇರುವವರೆಗೂ ಜನರ ವಿಶ್ವಾಸವನ್ನು janasnehi ಎಂದಿಗೂ ಕಳೆದುಕೊಳ್ಳುವುದಿಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehi yogesh. ಈ ವ್ಯಕ್ತಿ ಎಷ್ಟೋ ದಿನಗಳಿಂದ ಸ್ಮಶಾನನೇ ತನ್ನ ತವ್ರ ಮನೆ ಮಾಡ್ಕೊಂಡು ಅಲ್ಲೇ ಜೀವನ ಕಳೀತಾ ಇದ್ರಂತೆ. ಇಂಥ ವ್ಯಕ್ತಿಯನ್ನ ರಕ್ಷಣೆ ಮಾಡಿ ಸ್ಮಶಾನದಿಂದ ಒಬ್ಬ ವ್ಯಕ್ತಿಯನ್ನ ಕರ್ಕೊಂಡ್ ಬಂದಿದ್ದಾರೆ, ಒಬ್ರು ಮಹಾತಾಯಿ. ಅವ್ರು ಯಾರು ಅಂತ ನಿಮ್ಗೆ ತೋರ್ಸಕ್ ನಾ ಇಷ್ಟಪಡ್ತೀನಿ. ಜೊತೆಗೆ ಬರೋಬ್ಬರಿ ನಲವತ್ತು ಅಥವಾ ಐವತ್ತು ಕಿಲೋಮೀಟರ್ ಇಂದ ಅವರು ಕರ್ಕೊಂಡ್ ಬಂದಿದ್ದಾರೆ. ಆ ಯಾರದು ಆ ಮಹಾನ್ ವ್ಯಕ್ತಿ, ಸ್ಮಶಾನದಲ್ಲಿ ಯಾಕೆ ಮಲಗ್ತಾ ಇದ್ರು, ಆ ಹೆಣ್ಮಗಳು ಇಷ್ಟೊತ್ತಲ್ಲಿ ಆ ಆ ರೀತಿ ಕರ್ಕೊಂಡ್ ಬರೋದಕ್ಕೆ ಕಾರಣ ಏನು ಅಂತ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ ನಿಜವಾಗ್ಲೂ ಆ, ಎಷ್ಟೋ ಯುವಕರಿಗೆ ಇದೊಂದು ಸ್ಫೂರ್ತಿ ಅಂತ ಅನ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ನಿರ್ಗತಿಕರು ಅಥವಾ ರಸ್ತೆಯಲ್ಲಿ ಮಲಗಿರೋರ್ನ ಕಂಡಾಗ ಅವರು ನಮಗ್ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸೋ ಜನಗಳ ಮಧ್ಯದಲ್ಲಿ ಇಂಥ ಒಬ್ರು ಮಹಾತಾಯಿ ಬಗ್ಗೆ ಹೇಳದೆ ಹೋದ್ರೆ ತಪ್ಪಾಗತ್ತೆ. ಸೊ ಬನ್ನಿ, ಅವ್ರು ಯಾರು ಅಂತ ನಾನು ನಿಮ್ಗೆ ತೋರ್ಸಕ್ ಇಷ್ಟಪಡ್ತೀನಿ. ನೋಡೋಣ ಯಾರು ಏನು ಎಲ್ಲಿಂದ ಕರ್ಕೊಂಡ್ ಬರ್ತಾ ಇದ್ದಾರೆ ಅಂತ. ಬಹಳ ಖುಷಿ ಆಯ್ತು ಅವ್ರು ಹೇಳಿದ ತಕ್ಷಣನೇ ನನಗೆ ಬಹಳ ಅವ್ರ ಬಗ್ಗೆ ಒಂದು ಅಗಾಧವಾದಂತ ಗೌರವ ಹೃದಯದಲ್ಲಿ ಬಂದಿದೆ ನನ್ಗೆ. ಸೊ ಬನ್ನಿ ಪ್ಲೀಸ್. ಏನಾಗಿದೆ ಕಾಲು? ಸಾಕ್ ಸಾಕ್ ಸಾಕ್. ಕಾಲೆಲ್ಲ ಏನಾಗಿದೆ ಯಜಮಾನ್ರೆ?
ಕಾಲು ಗಾಯ ಆಗಿ ಒಂದು ತಿಂಗಳಾಯ್ತು ಸರ್.
ಕಾಲ್ ಗಾಯ ಒಂದ್ ತಿಂಗ್ಳಾಯ್ತಾ? ಇಳೀರಿ, ಆಗತ್ತೆ ಇಳಿಯಕ್ಕೆ?
ಕೈ ಹಿಡ್ಕ.
ಹಾ ಹಾ ನಮಸ್ಕಾರ ಅಮ್ಮ, ಎಲ್ಲಿಂದ ಬರ್ತಾ ಇದ್ದೀರಾ?
ನಮಸ್ಕಾರ. ನಾವು ಎಲೆಕ್ಟ್ರಾನಿಕ್ ಸಿಟಿಯಿಂದ.
Electron city. ಹಾ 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 ನೀವೆಲ್ಲಿಂದ ಬರ್ತಾ ಇದ್ದೀರಾ?
ಆ ಗೋವಿನ ಶೆಟ್ಟಿಪಳ್ಳಿ ಅಲ್ಲೇ ಮಶಾಣದಲ್ಲಿ ಮಲಗಿದ್ದೆ ಒಂದು.
ಹಾ, ಎಲ್ಲಿ ಮಲಗ್ತಾ ಇದ್ರಿ?
ಮಶಾಣ ಮಶಾಣ
ಮಶಾಣದಲ್ಲಿ ಮಲಗ್ತಾ ಇದ್ರಾ? ಯಾಕೆ, ಮನೆ ಇಲ್ವಾ?
ಇಲ್ಲ, ಮನೆ ಇಲ್ಲ, ಮಠ ಇಲ್ಲ, ನೋಡೋರಿಲ್ಲ ನಮಗೆ.
ಈಗ ಮನೆ ಇಲ್ಲ ಮಠ ಇಲ್ಲ ಅಂದ್ರೂ ಸ್ಮಶಾನದಲ್ಲಿ ಮಲಗುವಂತ ಒಂದು ಪರಿಸ್ಥಿತಿ ಏನೇ?
ಇಲ್ಲ, ಅಂಗಡಿಗಳ ಮುಂದೆ ಮಾ ಯಾರೂ ಮಲಗಿಸಲ್ಲ ಸರ್.
ಓ, ಇದು ವಿಚಾರ. ಬನ್ನಿ ಬನ್ನಿ ಸ್ನೇಹಿತರೆ, ಈ ವ್ಯಕ್ತಿ ಸ್ಮಶಾನದಲ್ಲಿ ಮಲಗ್ತಾ ಇದ್ರಂತೆ. ಯಾಕೆ ಅಂತ ಕೇಳಿದಾಗ ಒಂದ್ ಮಾತು ಹೇಳಿದ್ರು ಅವ್ರ ಬಾಯಿಂದ, ನಾನು ಯಾವ್ದಾದ್ರು ಅಂಗಡಿ ಮುಂದೆ ಮಲಗಿದ್ರೆ ನನ್ನನ್ನ ಮಲಗಿಸ್ತಾ ಇರ್ಲಿಲ್ಲ ಅಂತ. ಅಂದ್ರೆ ನಾವೊಂದು ಯಾವ ಒಂದು ದುರ್ಸ್ಥಿತಿಲಿ ಬದುಕ್ತಾ ಇದೀವಿ ಅನ್ನೋದನ್ನ ನಾವೇ ಅರ್ಥ ಮಾಡ್ಕೊಬೇಕು. ಒಬ್ಬ ನಿರ್ಗತಿಕನ್ನು ಕೂಡ ರಸ್ತೆಯಲ್ಲಿ ಮಲಗಬೇಡ ಅನ್ನೋ ಒಂದು ಪರಿಸ್ಥಿತಿಗೆ ನಾವು ತಲುಪ್ಬಿಟ್ಟಿದೀವಿ. ಸೊ ನಿರ್ಗತಿಕರು ಅಂತ ನಾನು ಹೇಳಕ್ ಇಷ್ಟಪಡಲ್ಲ, ಅವ್ರು ದೇವ್ರ ಮಗು ತರ. ಸೊ ಬನ್ನಿ ಅಣ್ಣ, ಬನ್ನಿ ಅಮ್ಮ. ನೀವೆಲ್ಲಿಂದ ಬರ್ತಾ ಇರೋದು?
ನಾವು ಎಲೆಕ್ಟ್ರಾನಿಕ್
ಎಲೆಕ್ಟ್ರಾನ್ ಸಿಟಿಯಿಂದಾನೆ. ಬನ್ನಿ. ನಿಮ್ಮ ಹೆಸರೇನಮ್ಮ?
ರೇಖಾ ಅಂತ.
ರೇಖಾ ಅಂತನಾ? ಬನ್ನಿ. ಏನಾಗ್ಬೇಕು ನಿಮ್ಗೆ ಇವರು?
ಅವ್ರು ಏನಿಲ್ಲ ಸರ್, ಪಾಪ ಒಂದ್ ವಾರದಿಂದ ಊಟ ಕೊಡ್ತಿದ್ದೆ.
ಬ್ಯಾಗ್ ಎತ್ ಬ್ಯಾಗ್ ಎತ್ಕೊ. ವಾರದಿಂದ ಊಟ ಕೊಡ್ತಾ ಇದ್ರಾ? ಅವ್ರ ಹೆಸರು ರೇಖಾ ಅಂತ, ಆ ಹೆಣ್ಮಗಳ ಹೆಸರು ರೇಖಾ ಅಂತ. ಬಹಳ ಖುಷಿ ಆಗತ್ತೆ ಸ್ನೇಹಿತರೆ, ಪ್ರತಿಯೊಬ್ರು ಆ ಹೆಣ್ಮಗಳಿಗೆ ಧನ್ಯವಾದ ಹೇಳ್ಬೇಕು. ಬರೋಬ್ಬರಿ ಒಂದು ವಾರಗಟ್ಲೆ ಅವರು ಊಟ ಕೊಡ್ತಿದ್ರಂತೆ ಆ ಅಪ್ಪನಿಗೆ, ಸರಿನಾ? ಸೊ ನೋಡೋಣ ಅವ್ರು ಏನ್ ಮಾಡಿದ್ರು, ಅವ್ರು ಯಾಕೆ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾರೆ ಅನ್ನೋದನ್ನ ನಿಮ್ಗೆ ನಾನು ಹೇಳ್ಬೇಕು. ಸೊ ಪ್ರತಿಯೊಬ್ರು ಈ ವಿಡಿಯೋನ ತಪ್ಪದೆ ನೋಡ್ಬೇಕು. ಮಾನವೀಯತೆ ಅಂದ್ರೆ ಏನು ಅನ್ನೋದನ್ನ ಒಂದಷ್ಟು ಜನರನ್ನ ನೋಡಿ ತಿಳ್ಕೊಬೇಕಾಗತ್ತೆ, ಒಂದಷ್ಟು ಜನರನ್ನ ನೋಡಿ ಕಲ್ತ್ಕೋಬೇಕಾಗತ್ತೆ. ಸೊ ರೇಖಾ ಅವ್ರ ಬಗ್ಗೆ ನನಗೆ ಬಹಳ ಹೆಮ್ಮೆ ಅನ್ನಿಸ್ತು. ಬನ್ನಿ.
ಮಶಾಣದಲ್ಲಿ ನೋಡ್ತಾ ಇದ್ದೆ ನಾನು ಡೈಲಿ.
ಹಾ
ಒಂದ್ ದಿವಸ ಕಾಫಿ ತಂದು ಕೊಟ್ಟೆ.
ಹಾ
ಆಮೇಲೆ ನನಗೂ ಬೇಜಾರಾಯ್ತು. ಆಮೇಲೆ ಕಾಲಲ್ಲಿ ಹುಳ ಬಂದಿದ್ವು, ಹುಳ ಆಗಿದ್ವು.
ಹುಳ ಎಲ್ಲ ಆಗ್ಬಿಟ್ಟಿತ್ತಾ? ಹಾ
ಆಮೇಲೆ ಎಲ್ಲ ಮೆಡಿಸಿನ್ ತಗೊಂಡೋಗಿ ಕೊಟ್ಟೆ, ಅವ್ರು ಕ್ಲೀನ್ ಮಾಡ್ಕೊಂಡ್ರು.
ಹಾ ಎಷ್ಟು ದಿವಸ ನೀವು ಕೊಟ್ರಿ?
ಡೈಲಿ ತಗೊಂಡೋಗಿ ಊಟ ಕೊಡ್ತಿದ್ದೆ. ನಾನೊಂದು ವಾರ ಕೊಟ್ಟಿದ್ದೀನಿ.
ಯಾಕೆ ಸ್ಮಶಾನದಲ್ಲಿ ಮಲಗ್ತಿದ್ರು ಇವರು?
ಅವ್ರನ್ನೆಲ್ಲಿ ಮಲಸ್ಕೋಕ್ ಬಿಡ್ತಾ ಇಲ್ವಂತ ಜನಗಳು, ಅಲ್ಲೇದ್ದೋಗು ಇಲ್ಲೇ ಹೋಗು.
ಯಾರು ಬಿಡ್ತಾ ಇರ್ಲಿಲ್ಲ? ಜ ಅಂಗಡಿ ಮುಂದೆ ಮಲಗದಾಗ ನೀವು ಏನಾಗ್ಬೇಕು ಇವ್ರಿಗೆ?
ಹ್ಮ್ ನಾನು ಏನಿಲ್ಲ ಸರ್, ರೋಡಲ್ಲಿ ಹೋಗ್ತಾ ಇದ್ದಾಗ ನೋಡುವಾಗ ಅಷ್ಟೆ.
ಹೌದಾ? ನೀವೇನ್ ಕೆಲಸ?
ನಾನು ಸುಮಾರು ಜನಕ್ಕೆ ಹೆಲ್ಪ್ ಮಾಡೀನಿ. ಬೆಂಗಳೂರಿಗೆ ಬಂದು ಒಂದು ಇಪ್ಪತ್ತು ವರ್ಷ ಆಯ್ತು.
ಹಾ
ಇಂಥವ್ರಿಗೂ ಚೆನ್ನಾಗಿದ್ದಿದ್ರೆ ನನ್ನ ಮನೆಗೆ ಇಟ್ಕೊಂತಿದ್ದೆ.
ಹಾ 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 ಅಯ್ಯಯ್ಯೋ.
ಅವ್ರ ಪರಿಸ್ಥಿತಿ ಹಂಗಾಗೈತೆ. ನನಗೆ ನನ್ನ ಮಗಳು ಇದ್ದಾಳೆ, ನಾನು ಒಬ್ಳು, ನನ್ನ ಗಂಡನೂ ಹ್ಯಾಂಡಿಕ್ಯಾಪ್ಟು. ಅದಕ್ಕೆ
ಹ್ಮ್ ಏನ್ ಕೆಲಸ ಮಾಡ್ತೀರಾ ನೀವು?
ನಾವು ಪಿ ಜಿಯಲ್ಲಿ ಕೆಲಸ ಮಾಡ್ತೀವಿ.
ಪಿ ಜಿ ಎಲ್ ಕೆಲಸ ಮಾಡ್ತೀರಾ.
ಹೌದು ಸರ್,
ನಿಮ್ ಗಂಡ ಯಜಮಾನ್ರು ಹ್ಯಾಂಡಿಕ್ಯಾಪ್ಟ್ ಅಂದ್ರಲ್ಲ, ಅದ್ರ ಕಷ್ಟ ಸುಖ ನಿಮಗ್ ಗೊತ್ತು, ಅದಕ್ಕೆ ನೀವು ಇವ್ರಿಗೆ ಹೆಲ್ಪ್ ಮಾಡಿದೀರಾ.
ಹೌದು ಸರ್, ಹೌದು ಸರ್, ಅದು ನಿಜ ಸರ್, ಅದು
<laughs> ಯಾಕಂದ್ರೆ ಎಷ್ಟ್ ಕಷ್ಟ ಇರುತ್ತೆ ಜೀವನ ಅನ್ನೋದು ನಿಮ್ಗೆ ಅದು ಅರಿವಾಗಿದೆ, ಹಂಗಾಗಿ ನೀವು ಹೆಲ್ಪ್.
ಹೌದು ಸರ್. ನಾನು ಏಳು ವರ್ಷ ಆಯ್ತು ನಮ್ಮ ಯಜಮಾನಪ್ಪಂಗೆ ಹ್ಯಾಂಡಿಕ್ಯಾಪ್ಟ್ ಆಗಿ.
ಹಾ
ಅವ್ರೇನು ಕೆಲಸ ಮಾಡೋಕ್ಕಲ್ಲ, ನಾವೇ ನೋಡ್ತಾ.
ಹಾ ನೀವೇ ಜೀವನ ನೋಡ್ಕೊಂತಾ ಇದ್ದೀರಾ.
ಇವ್ರಿಗೆ ಯಾಕೆ ಹೆಲ್ಪ್ ಮಾಡ್ಬೇಕು ಅನಿಸ್ತಮ್ಮ?
ಯಾಕೆಂದ್ರೆ ನಮ್ಮ ಮನೆ ಪರಿಸ್ಥಿತಿ ನಾನು ನೋಡ್ತಾ ಇದೀನಿಲ್ಲ.
ಹಾ
ಇವಾಗ ನಾನು ಚೆನ್ನಾಗಿದ್ದದಕ್ಕೆ ನನ್ ಗಂಡನ್ಗೆ ನಾನು ನೋಡ್ತಾ ಇದ್ದೀನಿ, ಅವ್ರು ಯಾರು ನೋಡೋರಿಲ್ಲ.
ಹಾ
ಈಗ ನಾವು ಊಟ ತಂದು ಕೊಟ್ಟಾಗ ಅನಾಥಾಶ್ರಮ ಎಲ್ಲಿದ್ದಾವೆ ಕೇಳ್ರಿ ಅಂದರು.
ಅಮ್ಮ ಅಣ್ಣ
ಅನಾಥಾಶ್ರಮ ಎಲ್ಲನೇ ಇದ್ದರೆ ನೋಡ್ರಿ, ನಾನು ಅಲ್ಲಿ ಹೋಗ್ಬಿಡ್ತೀನಿ.
ಹಾ
ಎಲ್ಲ ನೋಡೋರಿಲ್ಲ, ಏನಿಲ್ಲ.
ಹಾ
ಇಷ್ಟು ವರ್ಷ ದುಡಿದೆ, ಯಾರೂ ನೋಡಲಿಲ್ಲ ನನಗೆಲ್ಲ
ಹಾ
ಅಲ್ಲಿ ಅಂಗಡಿ ಮುಂದೆ ಮಲ್ಕೊಂಡಿದ್ರು, ಅವರು ಬೈದ್ ಬೈದ್ ಕಳಿಸ್ತಿದ್ರು ಅಂತ.
ಹೋಗೋದ್ರು
ಹಾ ಹಾ ಹಾ
ಒಂದ್ ದಿವ್ಸ ನಾನು ನೋಡ್ದೆ, ಎಲ್ಲಿ ಇರಕ್ಕೂ ನಮಗೂ ಜಾಗ ಇಲ್ಲ ಪಾಪ, ಎಲ್ಲನ್ ಬಿಡೋಣ ಅಂದ್ರು.
ಹಾ
ಎಲ್ಲನ್ ಶೆಡ್ಡು ಫಿಡ್ಡು. ಆಮೇಲೆ ನಿನ್ನೆ ಮಳೆ ಬರ್ತಿತ್ತಲ್ಲ
ಅಣ್ಣ, ನಿಮ್ಗೆ ಹೆಂಡತಿ
ಅಣ್ಣ.
ಸರ್,
ಮಕ್ಳು ಯಾರು ಇಲ್ವಾ?
ಇದ್ರು ಎಲ್ಲ ಮೂವತ್ತು ವರ್ಷ ಆಯ್ತಣ್ಣ ಅವರೆಲ್ಲ ಹೋಗಿ.
ಹಾ, ಎಲ್ಲೋದ್ರು?
ಎಲ್ಲೋದ್ರು ನಂಗೆ ಅಡ್ರೆಸ್ಸೇ ಇಲ್ಲ ಅವರು.
ಎಷ್ಟು ಜನ ಮಕ್ಳು ನಿಮ್ಗೆ?
ಒಂದು ಗಂಡು ಮಗ, ಒಂದು ಹೆಣ್ಣು ಮಗ,
ಎಲ್ಲಿದ್ದಾರೆ ಅಂತ ಗೊತ್ತಿಲ್ವಾ? ಅಣ್ಣ ತಮ್ಮ
ಯಾವನೂ ಇಲ್ಲ ಸರ್.
ಏನ್ ಕೆಲಸ ಮಾಡ್ತಿದ್ರಿ ನೀವು?
ನಾನು ಸೆಕ್ಯೂರಿಟಿ ಕೆಲಸ ಮಾಡ್ತೀನಿ.
ಸೆಕ್ಯೂರಿಟಿ ಕೆಲಸ. ಈ ತರ ಯಾವಾಗಿಂದ ಆಯ್ತು?
ಇದು ಆಗ ಒಂದು ಹದಿನೈದು ದಿನ, ಒಂದು ಇಪ್ಪತ್ತು ದಿನ ಆಯಿತು. ನಾನು ನನಗೆ ನೋಡ್ಕೊಳಕ್ಕಾಗಿಲ್ಲ ಅದು.
ಹಾ ಹಾ ಎಲ್ಲ ಹುಳ ಬಿದ್ದ್ಬಿಟ್ಟಿದೆ.
ಆ ಹುಳ ಹಾಂ ಹುಳ ಬಿದ್ದುಬಿಟ್ಟಿದೆ, ಕ್ಲೀನ್ ಮಾಡಿ ಮಾಡೋದು ನಾನು.
ಹಾ
ಇವರೇ ಎಲ್ಲ ಮೆಡಿಸಿನ್ ಎಲ್ಲ ತಂದು ಕೊಟ್ಟರು, ಎಲ್ಲ ನೋಡಿದ್ರು.
ಹಾ
ಕಾ ಅಲ್ಲಿ ಮಶಾಣಕ್ಕೆ ಬಂದಾಗ ಅವ್ರು ಯಾರೋ ಬಂದಾಗ ಹಣ್ಣು ಪಣ್ಣು ಎಲ್ಲ ಕೊಡೋರು. ಅದೇ ತಿಂದು ಜೀವನ ಮಾಡ್ತಾಯಿದ್ದೆ.
ಹ್ಮ್
ಚಳಿ ಮಳೆ ಮಳೆ ಎಲ್ಲ ನೋಡ್ರಿ ಬೆಳೆಸಿಟ್ಟು.
ನೋಡಿ, ಒಂದ್ ಮಾತು ಹೇಳ ಯಜಮಾನ್ರೆ, ನೀವು ಹುಟ್ಟಿಸಿದಂತ ಮಕ್ಕಳು ಒಳ್ಳೆಯವರ ಕೆಟ್ಟವರ ನನಗೆ ಗೊತ್ತಿಲ್ಲ, ನಿಮ್ಮನ್ ಬಿಟ್ಟು ಹೋದ್ರು ಆಯ್ತಾ?
ಹುಳ ಹಂಗೆ ಹರ್ದಾಡ್ತಿತ್ತು ಸರ್.
ಈ ಹೆಣ್ಮಗಳು ಯಾರಂತಾನೆ ನಿಮಗೆ ಗೊತ್ತಿಲ್ಲ. ಆ ಹೆಣ್ಮಗಳು ನಿಮ್ಗೆ ಆ ಬಂದು ಕೈ ಹಿಡಿದ್ರು, ಬಂದ್ ಕೈ ಹಿಡಿದ್ರು.
ಈಗ ನಾನು ಮಗಳ ಸಮಾನ ಮಗಳ ಸಮಾನ ಇವಾಗ
ನಿಜವಾದ ದೇವ್ರನ್ನ ಎಲ್ಲಿ ಕಾಣ್ಬೇಕು ಗೊತ್ತಾ? ನಾವು ಇಂಥವ್ರಲ್ಲೇ ಕಾಣ್ಬೇಕು. ದೇವ್ರು ದರೆಗಿಳಿದ್ ಬರಕ್ಕೆ ಪುರ್ಸೊತ್ತಿಲ್ಲ, ಯಾಕಂದ್ರೆ ನಮ್ಮಂಗೆ ಸಾವಿರಾರು ಕೋಟ್ಯಾಂತರ ಜನಕ್ಕೆ ಸಮಸ್ಯೆ ಬಗೆಹರಿಸ್ಬೇಕು ಅವರು. ಹಂಗಾಗಿ ದೇವ್ರು ಈ ರೀತಿ ಬಂದು ನಮಗ್ ಸಹಾಯ ಮಾಡ್ತಾರೆ. ಏನ್ ಹೇಳ್ತೀರಿ?
ಹೇಳ್ದೆ.
ಹಾ,
ಎರಡು ದಿನ ಹೊಸ ರೋಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದರು ಪಾಪ.
ಎರಡು ದಿನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದ್ರಾ?
ಹಾಂ, ನಿಮ್ಮ ನಂಬರ್ ಎಲ್ಲ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರು.
ಹಾ,
ಇಲ್ಲ ನಾನೆಲ್ಲ ಹೋಗ್ಬಿಡ್ತೀನಿ, ನಾನು ಏನಾನ ತಂದು ಕೊಟ್ಬಿಡಮ್ಮ, ಸತ್ತು ಹೋಗ್ತೀನಿ ಅಂತ ಕೇಳಿದ್ನಿ. ಎಲ್ಲ ಕೇಳಮ್ಮ,
ನೋಡಿ, ಅವ್ರ ಹತ್ರನೇ ವಿಷ ಕೇಳಿದ್ರಂತೆ ಪಾಪ. ಅವ್ರು ನಿಮ್ಗೆ ವಿಷ ತಂದು ಕೊಟ್ಬಿಟ್ಟು ಅವ್ರೆಲ್ಗೆ ಹೋಗ್ಬೇಕು ಆಮೇಲೆ?
ಒನ್ ಟೈಮ್ ಊಟ ಇದ್ದರೆ ಎರಡು ಟೈಮ್ ಊಟ ಇರಲ್ಲ.
ಹಾ
ಅಲ್ಲಿ ಇಲ್ಲಿ ಬೇಕು ಹೋದ್ರೆ ಕರೆಂಟಿಗೆ ಕುಡಿತಿದ್ರೆ ಅಣ್ಣ ಟೀ ಕೊಡ್ಸೋಣ
ಹಾ ಯಾರು ಕುಡಿತಾ ಇದ್ರೆ ಟೀ ಕೊಡ್ಸಿ ಅಂತ ಕೇಳ್ತಾ ಇದ್ರಾ? ಹಾ ಹಾ
ಕೊಟ್ಬಿಡೋರು ಒಬ್ಬೊಬ್ರು. ಒಬ್ಬೊಬ್ರು ಕ್ಯಾಶ್ ಇಲ್ಲ ಅಣ್ಣ ಅಂದರು.
ದುಡ್ಡಿಲ್ಲ ಅನ್ನೋರು. ಏನ್ ಹೇಳ್ತೀರಮ್ಮ ಇವ್ರ ಪರಿಸ್ಥಿತಿ ಬಗ್ಗೆ?
ಏನ್ ಹೇಳಕತ್ತ ಸರ್, ನಮ್ ತರ ಮನುಷ್ಯನಲ್ವಾ, ನಾಳೆ ದಿನ ನಾವು ಹಿಂಗ ಆಗ್ತೀವಿ ಅಂತ ಯಾರಿಗ್ ಗೊತ್ತಿರ್ತದ. ನನ್ ಕೈಲಾದಷ್ಟು ನಾನು ಮಾಡಿದೀನಿ ಅಷ್ಟೇ.
ನಾನು ಇನ್ನೊಂದು ಕೇಳ್ಕೊಂತೀನಿ, ನಿಮ್ಮ ಟೈಮ್ ಸಿಕ್ತಾಗ ಆ ಫೋನ್ ನಂಬರ್ ಇಸ್ಕೊ ಬಂದು ನಾನು ನೋಡ್ಕೊಂಡು ಹೋಗ್ರಮ್ಮ. ನಾಲ್ಕು ಜನ ಕೇಳಿ ಇಂಥದ್ದು ashrama ಇದೆ ಮಾಡ್ತಾರೆ ಅಂತ ಹೇಳಿ.
ನನ್ನ ಖಾಲಿ ಆಸೆ ಅವರು, ನಾನು ಚೆನ್ನಾಗಿ ಅವರು
ಕಾಲ ಕಾಲು ವಾಶ ಆದ್ಮೇಲೆ ಹೋಗ್ಬಿಡ್ತೀಯಾ?
ಕೆಲ್ಸಕ್ಕೆ ಹೋಗ್ತೀನಿ ನಾನು. ಕೆಲ್ ಕೆಲ್ಸಕ್ಕೆ ಹೋಗಿ ಇವ್ರಿಗೆ ಅರ್ಧ ಸಂಬಳ ಕೊಡ್ತೀನಿ ನಾನು, ಅರ್ಧ ಸಂಬಳ ತಗೊಂಡು ತೋರಿಸ್ತೀನಿ ನಾನು.
ನೀನ್ ನಿಜವಾಗ್ ಕೊಡ್ತೀಯಾ ನೀನು? ಹ್ಮ್ ಕೆಲ್ಸ ಮಾಡ್ತೀಯಾ? ನಿನ್ ಕೈಲಿ ಆಗ್ತದ?
ಕಂಡೀಷನ್ ಮಾಡ್ತೀನಿ, ನಿನ್ನ ವಹಿಸ್ಬೇಕು.
ಅಣ್ಣ, ನನ್ಗೊಂದು ಅನುಭವ, ನಾನು ಒಂದು ಅನುಭವ ಕೇಳ್ಬೇಕು ನಿಮ್ಮ ಹತ್ರ.
ಮತ್ತೆ ಇಷ್ಟ ದಿನ ದುಡ್ದಿದ್ ಏನ್ ಮಾಡಿದಿರಿ ಸರ್?
ಹಾಂ,
ನನ್ಗೆ ಸ್ಮಶಾನದಲ್ಲಿ ಮಲಗಿರೋ ಅಭ್ಯಾಸ ಇಲ್ಲ, ನಾನು ಯಾವತ್ತೂ ಮಲಗಿಲ್ಲ. ಅಂದ್ರೆ ಸ್ಮಶಾನದಲ್ಲಿ ಮಲಗೋದು ಒಂದೇ ದಿನ ಸ್ಮಶಾನದಲ್ಲಿ.
ಲೈಟ್ ಇಲ್ಲ ಏನಿಲ್ಲ ಸರ್ ಅಲ್ಲಿ.
ನಾನು ಇದನ್ನ ಓಪನ್ ಆಗಿ ಕೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ಮನುಷ್ಯನು ಸ್ಮಶಾನದಲ್ಲಿ ಮಲಗೋದು ಒಂದಿನ, ಅದು ಒಂದಿನ ಯಾವತ್ತಾದ್ರೂ ಬರ್ಲೇಬೇಕು. ಆದ್ರೆ ನೀವು ತುಂಬಾ ತಿಂಗ್ಳುಗಟ್ಲೆ ಮಸ್ ಸ್ಮಶಾನದಲ್ಲಿ ಮಲಗಿದ್ರಲ್ಲ, ಸ್ಮಶಾನಕ್ಕೂ ಊರ್ಗೂ ವ್ಯತ್ಯಾಸ ಏನಣ್ಣ?
ಸ್ಮಶಾನ ಬೆಸ್ಟ್ ಅಣ್ಣ.
ಆ ಯಾಕೆ ಸ್ಮಶಾನ ಬೆಸ್ಟ್?
ಯಾರು ತೊಂದರೆ ಇರಲ್ಲ, ಯಾರು ಕೇಳೋರು ಇರಲ್ಲ.
ಹಾ ಹಾ
ಇವನು ಅಂಥವನು, ಇವನು ಇಂಥವನು, ಅವನು ಹಂಗೆ ಹಿಂಗೆ, ಥೂ ಕಾಲು ಹಂಗೈತೆ ಹಿಂಗೈತೆ, ಕೆಲ್ಸಕ್ಕೆ ಹೋಗಲ್ಲ, ಅದಕ್ಕೆ ಹೋಗಲ್ಲ, ಇದಕ್ಕೆ ಹೋಗಲ್ಲ, ಹಂಗೆ ಹಿಂಗೆ ಅನ್ನೋದು.
ನೋಡಿ, ಈ ಮಾತಲ್ಲಿ ಕೋಟಿ ಅರ್ಥ ಇದೆ. ನಾನು ಯಾಕೆ ಈ ಪ್ರಶ್ನೆನ ಕೇಳ್ದೆ ಅಂದ್ರೆ, ನಾವೆಲ್ಲರೂ ಸ್ಮಶಾನದಲ್ಲಿ ಮಲಗೋದು ಒಂದಿನ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಆದ್ರೆ ನಾವ್ ಯಾರು ಮುಂಚಿತವಾಗಿ ಹೋಗಿ ಸ್ಮಶಾನದಲ್ಲಿ ಮಲಗಲ್ಲ. ಆದ್ರೆ ಈ ವ್ಯಕ್ತಿ ಸ್ಮಶಾನದಲ್ಲಿ ಮಲಗಿರೋದ್ರಿಂದ ಅದ್ರೊಂದು ಅನುಭವ ಹೇಗಿರುತ್ತೆ ಅಂತ ನಾನು ಅವ್ರ ಹತ್ರ ಕೇಳಿದ್ದಕ್ಕೆ, ಅಲ್ಲಿರೋಷ್ಟು ನೆಮ್ಮದಿ ಬೇರೆ ಎಲ್ಲೂ ಇಲ್ಲ. ಯಾರು ನಮ್ಮನ್ನ ತೂ ಚೀ ಅನ್ನಲ್ಲ, ನಮ್ಮನ್ನ ಹೋಗಿ ಅಂತ ಉಗಿಯಲ್ಲ, ಒದಿಯಲ್ಲ, ಬೈಯಲ್ಲ, ನಮ್ಮನ್ನ ಕೀಳಾಕ್ ಕಾಣೋರು ಯಾರೂ ಇಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಅಂದ್ರೆ ನಾವ್ ಅರ್ಥ ಮಾಡ್ಕೊಳ್ಳಿ, ನಿಜವಾಗ್ಲೂ ಎಂತ ಒಂದು ದುರ್ಸ್ಥಿತಿಲಿ ನಾವು ಬದುಕ್ತಾ ಇದೀವಿ ಸ್ನೇಹಿತರೆ. ಅವ್ರು ಹೆಚ್ಚು ಕಮ್ಮಿ ಎಷ್ಟೋ ತಿಂಗ್ಳುಗಟ್ಲೆ ಅವರು ಸ್ಮಶಾನದಲ್ಲಿ ಮಲಗಿರುವಂತ ವಿಡಿಯೋಗಳನ್ನೂ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ, ಫೋಟೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಯಾಕೆ ನಮ್ಮ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ರಸ್ತೆಲಿ ಸಾಯೋ ಸ್ಥಿತಿಲಿ ಇದ್ದೇನೆ ಅಂತ ಅಂದಾಗ್ಲೂ ಕೂಡ ಅವನನ್ನ ನೋಡಿ ನಗಾಡುವಂತ ಒಂದು ಸಮಾಜದಲ್ಲಿ ನಾವು ಬದುಕ್ತಾ ಇದೀವೋ ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಆ ವ್ಯಕ್ತಿ ಎಷ್ಟು ದಿನ ಇರ್ತಾರೋ ನನ್ಗಂತೂ ಗೊತ್ತಿಲ್ಲ. ಅದು ಒಂದ್ ದಿನ ಇರ್ಬೋದು, ಒಂದ್ ತಿಂಗ್ಳಿರ್ಬೋದು, ಒಂದ್ ವರ್ಷ ಇರ್ಬೋದು, ಆರ್ ತಿಂಗ್ಳಿರ್ಬೋದು, ಗೊತ್ತಿಲ್ಲ. ಬಟ್ ಆದ್ರೆ ನಾವೆಲ್ಲ ಮನುಷ್ಯರಾಗಿರೋದ್ರಿಂದ ಕನಿಷ್ಠ ಪಕ್ಷ ಕೊನೆಗಾಲದಲ್ಲಿ ನಮ್ಮ ಕೈಲಾಗಿದ್ದನ್ನ ನಾವು ಮಾಡ್ಬೇಕಾಗತ್ತೆ. ನಾನು ನಿಜವಾಗ್ಲೂ ಅವ್ರ ಬಗ್ಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಅವ್ರೇನು ಕೋಟಿಗಿರೋರಲ್ಲ ಅಥವಾ ಏನೋ ಐಫೈ ಜೀವನ ನೋಡ್ದವ್ರಲ್ಲ, ಒಂದೊಂದು ತುತ್ಕೊಂಡು ತುಂಬಾ ಕಷ್ಟಪಡೋಂತ ಅಂತವ್ರು ಅಂತ ಅವ್ರ ಮುಖ ನೋಡಿದ್ರೆ ಅನ್ಸ್ಬಿಡುತ್ತೆ. ಅವ್ರ ಮುಖ ನೋಡಿದ್ರೆ ನಾನು ಹೇಳ್ಬೋದು ಅವ್ರು ಎಷ್ಟು ಕಷ್ಟದಲ್ಲಿದ್ದಾರೆ ಅಂತ. ಎರಡು ದಿನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ದಾರೆ, ಲೆಟ್ರ್ ಮಾಡ್ಕೊಟ್ಟಿಲ್ಲ. ಈಗ್ಲೂ ನೀವು ನಂಬಲ್ಲ, ಅವ್ರು ಮುಂಚೆ ಕರ್ಕೊಂಬಂದ್ರು. ನಾನು ಒಂದೇ ಮಾತು ಹೇಳ್ದೆ, ನೋಡಮ್ಮ ನೀವು ಕರ್ಕೊಂಬಂದಿದ್ರ ನಿಮ್ಗೆ ನಾನು ಬಹಳ ಗೌರವ ಕೊಡ್ತೀನಿ, ಆದ್ರೆ ಪೊಲೀಸ್ ಸ್ಟೇಷನ್ ಲೆಟರ್ ಇಲ್ಲ ಅಂದ್ರೆ ನಾನು ಸೇರ್ಸ್ಕೊಳ್ಳಲ್ಲ ಅಂತ. ಕರೆಕ್ಟ್ ಅಮ್ಮ?
ಹೌದು ಸರ್, ಮಾಡಿಸ್ಕೊ.
ನೀವು ಮತ್ತೆ ಹೋಗಿ ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿಸ್ಕೊಂಡು ಅವ್ರು ಬಂದಿದ್ದಾರೆ. ಸ್ನೇಹಿತರೆ, ದಯವಿಟ್ಟು ನಿಜವಾಗ್ಲೂ ಹೇಳ್ತೀನಲ್ಲ, ನೀವೇನಾದ್ರೂ ಧನ್ಯವಾದ ಹೇಳ್ಬೇಕಂದ್ರೆ ಆ ಹೆಣ್ಮಗಳಿಗೆ ಹೇಳ್ರಿ. ಧನ್ಯವಾದ ಹೇಳೋದ್ರ ಜೊತೆಗೆ ಅವ್ರಿಗೆ ಆಶೀರ್ವಾದ ಮಾಡ್ರಿ. ಇನ್ನೊಂದಷ್ಟು ಜನಕ್ಕೆ ಈ ತರ ಸಹಾಯ ಮಾಡೋದಕ್ಕೆ ಶಕ್ತಿ ಕೊಡ್ಲಿ ಭಗವಂತ. ಅವ್ರ ಕುಟುಂಬನ ನೂರು ವರ್ಷ ಚೆನ್ನಾಗಿಟ್ಟಿರ್ಲಿ, ಅವ್ರಿಗೆ ಯಾವುದೇ ರೀತಿ ಕಷ್ಟಗಳು ಬರದೇ ಇರ್ಲಿ ಅಂತ ನಾನು ಭಗವಂತನ ಹತ್ರ ಬೇಡ್ಕೊಳ್ತೀನಿ. ಯಾಕಂದ್ರೆ ಅಂತ ಒಂದು ಪುಣ್ಯದ ಕೆಲಸವನ್ನ ಅವ್ರು ಮಾಡಿದ್ದಾರೆ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಅವರು ಒಂದು ಟೀ ಕೇಳಕ್ ಹೋದ್ರೆ, ಒಂದು ಬನ್ನು ಕೇಳಕ್ ಹೋದ್ರೆ, ಅಥವಾ ಒಂದೊಂದು ಉದ್ದು ಊಟ ಕೇಳಕ್ ಹೋದಾಗ ಅವ್ರನ್ನ ಎಷ್ಟೋ ಜನ ಬೈದಿರ್ಬೋದು. ಅದ್ರ ಅನುಭವ ಇದೆಯಾ ಅಣ್ಣ ನಿಮ್ಗೆ?
ಹೌದು ಇದೆ.
ಏನ್ ಅನ್ಸುತ್ತೆ ಅವಾಗ?
ನಾನು ಚೆನ್ನಾಗಿದ್ದಾಗ ಎಷ್ಟು ಹತ್ತು ಜನ ಊಟ ಹಾಕಿದ್ದೀನಿ ನಾನು.
ಹ್ಮ್
ಹತ್ತು ಜನಕ್ಕೂ ಕರೆದು ಕರೆದು ಊಟ ಕೊಡ್ಸಿದ್ದೀನಿ. ದಾರಿಯಲ್ಲಿ ಯಾರ ಯಾರನ್ನ ಕೂತಿರಲಿ ಅಲ್ಲಿ ಹೋಟ್ಲಿಂದ ತಂದು ಪಟ್ಟಣಕ್ಕೆ ತಂದು ತಂದು ಕೊಡಿದ್ದೀನಿ.
ಹ್ಮ್ ಹ್ಮ್
ಅದೆಲ್ಲ ನನ್ನ ನೆನ್ಸ್ಕೊಂಡ್ರೆ ಇವಾಗ ಬದುಕಿರಬಾರ್ದು ನಾನು ಅನ್ನಿಸ್ಬಿಡ್ತೈತೆ ನನಗೆ.
ಯಾಕೆ ಈ ತರ ಪರಿಸ್ಥಿತಿ ಬಂತು ಅಣ್ಣ ನಿಮ್ಗೆ?
ಬಂತು ನನಗೆ. ನಾನು ಸೆಕ್ಯೂರಿಟಿ ಕೆಲಸ ಮಾಡ್ಬೇಕಾದ್ರೆ ಗಾಯ ಆಗೋಯ್ತು.
ಹ್ಮ್
ಗಾಯ ಆಗೋಯ್ತು, ಕೆಲಸ ಕೆಲಸ ಮಾಡೋಕ್ಕಾಗಿಲ್ಲ. ಪಿ ಜಿಯಲ್ಲಿದ್ದೆ ನಾನು, ನಂಗೆ ಯಾರೂ ಇರಲಿಲ್ಲ, ಪಿ ಜಿಯಲ್ಲಿದ್ದೆ.
ಹ್ಮ್
ಪಿ ಜಿಯಿಂದನೂ ಆಚೆ ಆದ್ರಿಂದ ಇಲ್ಲೂ ಪಿ ಜಿಯಲ್ಲಿ ಬಟ್ಟೆ ಅಲ್ಲೇ ನಾ ಮೂರು ತಿಂಗಳಿಂದ ಬಟ್ಟೆ ಅಲ್ಲೇ ಇದ್ದಾವೆ. ಕೇಳಿ ಅದೆಲ್ಲ.
ಸರ್. ಇದು ಡ್ರೆಸ್ಸಿಂಗ್ ಮಾಡ್ಬೇಕಾದ್ರೆ ಇವ್ರಿಗೆ ಫುಲ್ಲು ಇದಾಗಿ ಇಲ್ಲಿ ಈ ಇಂಥ ಬೆಳ್ಳು ತೆಗ್ದಿದ್ದಾರೆ.
ಹ್ಮ್
ನಾನು ಅಂದ್ರೆ ನನ್ಗೆ ಎದುರುಗಡೆ ನೋಡೋಕ್ ಆಗ್ಲಿಲ್ಲ, ಮಗ್ಳಾಗ ನಿಂತು ನೋಡಿದೆ ಅವ್ರು ಡ್ರೆಸ್ಸಿಂಗ್ ಅಂದ್ರೆ ಹೂಳೆಲ್ಲ ಬಂದಿದ್ವಲ್ಲ ಸರ್, ನನಗೆ ಆಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಇಲ್ಲಿ ಕಟ್ ಮಾಡಿದಾರೆ ಅವ್ರಿಗೆ.
ಹ್ಮ್
ಶುಗರ್ ಇದೆ ಏನೋ ಗೊತ್ತಿಲ್ಲ ಸರ್.
ಹ್ಮ್
ಶುಗರು ನೂರ ತೊಂಬತ್ತಿದೆ ಸರ್.
ಹ್ಮ್ ಆಯ್ತು ಅಣ್ಣ, ಚೆಕ್ ಮಾಡೋಣ ಚೆಕ್ ಮಾಡೋಣ, ಏನು ವರಿ ಮಾಡಬೇಡಿ.
ನಾನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿದ್ದೆ.
ಆದಷ್ಟು ನಮ್ಮ ಕೈಲಾಗಿದ್ದು ನಾವು ಸಹಾಯ ಮಾಡ್ತೀವಿ. ಸೊ ಇಲ್ಲಿರೋ ಅಷ್ಟು ದಿನ ಊಟ ತಿಂಡಿಗೆ ಏನು ಕೊರತೆ ಇರಲ್ಲ. ಅವ್ರು ಕರ್ಕೊಂಬಂದಿದ್ದಾರೆ, ನಿಮಗೆ ಧನ್ಯವಾದಮ್ಮ, ದೇವ್ರು ಒಳ್ಳೇದು ಮಾಡಲಿ. ನಮ್ಮ ಆಶ್ರಮದ ಬಗ್ಗೆ ಏನು ಹೇಳ್ತೀರಿ?
ಅನಾಥರಿಗೆ ಯಾರು ಸುಖ ಕೈ ಬಿಡಲ್ಲ.
ಇಲ್ಲಿ ಚೆನ್ನಾಗ್ ನೋಡ್ಕೊಂತಾರ ಅಂದ್ಬಿಟ್ಟೆ ನಾವ್ ಇಲ್ಲಿ ಕರ್ಕೊಂಬಂದ್ವಿ ಸರ್. ನಾವ್ ಮೊಬೈಲ್ ಅಲ್ಲಿ ನೋಡ್ತಾ ಇರ್ತೀವಿ, ನೀವು ರೀಲ್ಸ್ ಅಲ್ಲೆಲ್ಲ ನೋಡ್ತಾ ಇರ್ತೀವಿ, ನೋಡ್ಬಿಟ್ಟೆ ನಾವ್ ಕರ್ಕೊಂಬಂದಿರ ಸರ್.
ಯಾರು ಹೇಳಿದ್ ನಿಮಗೆ? ಹಾಂ
ನಾವ್ ಯಾರನ್ನ ಕೇಳಿ ಕರ್ಕೊಂಬರ್ಲಿಲ್ಲ. ಇವ್ರು ಹಿಂಗ್ ಬಿದ್ರೆ ಬೀದಿ ಬಿದ್ರೆ ಮಳೆ ಬರೆ ಎಲ್ಲಿ ಅಂತ ಇವತ್ ರಜೆ ಹಾಕಿ ಇಲ್ಲಿ ಕರ್ಕೊಂಬಂದಿದ್ವಿ.
ಹ್ಞೂ
ನನ್ ಕೆಲ್ಸ ಹೋದ್ರ ಪರವಾಗಿಲ್ಲ, ಇಂಥವ್ರಿಗೆ ಹೆಲ್ಪ್ ಮಾಡೋಣ ಅಂತ ಬಂದಿದ್ದೀನಿ ಸರ್.
ಹ್ಞೂ ಭಾಳ ಖುಷಿ ಆಯ್ತಮ್ಮ, ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಈ ಥರ ಬುದ್ಧಿ ಎಲ್ರಿಗೂ ಬರಲಿ. ಹಾಂ,
ನಮ್ ತಂದೆ ತಾಯಿ ಆದ್ರು ನೋಡಲ್ಲ ಸರ್, ಅವರು ಒಂದ್ ನಮ್ ಜೊತೆಲಿ ಹುಟ್ಟಿದವ್ರ ಅಣ್ಣ ತಂದೆ.
ಇದಾರ ನಿಮಗೆ ತಂದೆ ತಾಯಿ?
ತಾಯಿ ಇಲ್ಲ, ತಂದೆ ಇದಾರೆ.
ಹಾಂ ಹಾಂ
ತಂದವನು ಕಣ್ಣು ಆಪ್ರೇಷನ್ ಅವ್ರಿಗೆ, ಅವ್ರು ಹೋಗಿ ವಾರಕ್ಕೊಂದ್ಸಲ ಹಾಸ್ಪಿಟ್ಲ್ ಕರ್ಕೊಂಡ್ ಹೋಗ್ತಾರೆ.
ಹಾಂ ಹ್ಞೂ ಜೀವನ ಚೆನ್ನಾಗಿದೆಯಮ್ಮ?
ಕೆಲಸ ಕಷ್ಟ ಪಡ್ತಾ ಇದೀನಿ ಸರ್, ಯಾರ ಮೇಲೂ ಭರವಸೆ ಇಲ್ಲ, ಕಷ್ಟ ಪಡ್ತಾ.
ಹಾಂ, ಎಲ್ಲಿರೋದಂದ್ರೆ ಉತ್ತರ ಕರ್ನಾಟಕ ನಿಮ್ದು?
ನಮ್ಮ ತಾಯಿ ಊರು ಉತ್ತರ ಕರ್ನಾಟಕ, ಯಾದಗಿರಿ ಸರ್.
ಹಾಂ ಹಾಂ.
ನನ್ನ ಗಂಡನ ಮನೆ ಇಲ್ಲೇ ಗೌರಿಬಿದ್ನೂರ್ ಹತ್ರ.
ನಿಮ್ಮ ಯಜಮಾನ್ರಿಗೆ ಏನಾಯ್ತಮ್ಮ? ಏನಾಗಿರೋದು ನಿಮ್ಮ ಯಜಮಾನ್ರಿಗೆ?
ಅವರಿಗೆ ಇದ್ದಕ್ಕಿದ್ದಂಗೆ ಕಾಲು ಊತ ಬಂದು ಫಸ್ಟು ಹ್ಯಾಂಡಿಕ್ಯಾಪ್ಟೇ ಸರ್ ಅವ್ರಿಗೆ.
ಹ್ಞೂ
ನನ್ನ ಮದುವೆ ಮುಂಚೆನೂ ಅವ್ರ ಶಿನ್ನಲ್ಲಿ ಏನೋ ಪ್ರಾಬ್ಲಮ್ ಐತಂತ ನಾನು ನೋಡಿಲ್ಲ.
ಹ್ಞೂ
ನಮ್ಮ ಓನರ್ ನೋಡಿ ಮದುವೆ ಮಾಡಿ ಇದ್ದಾರೆ, ಒಂದು ಮಗಳಿದ್ದಾಳೆ. ಅವ್ರಿಗೆ ಬರ್ತಾ ಬರ್ತಾ ಇದಾಗಿ ಮತ್ತೆ ಹ್ಯಾಂಡಿಕ್ಯಾಪ್ಟ್ ಆದ್ರು, ಎರಡು ಕೋಲು ಹಿಡ್ಕೊಂತಾರ. ಅವ್ರಿಗೂನು ಇದೇ ತರ ಬಂದಿದೆ ಒಂದ್ ಕಾಲು.
ನೀವೇ ನೋಡ್ಕೊಂತ ಇದ್ದೀರಾ, ಪುಣ್ಯ ಬಿಡ್ರಿ.
ನಾವೇ ನೋಡ್ಕೊಂತ ಇದೀವಿ. ಇವಾಗ ಆಯ್ತು ಐದು ವರ್ಷ ಆರು ವರ್ಷ ಆಯ್ತು ಸರ್.
ಎಷ್ಟೋ ಜನ ನಾನು ನೋಡಿದ್ದೀನಿ, ಎಂತಿದಿರೋ ಆಶ್ರಮಕ್ಕೆ ತಂದು ಬಿಟ್ಟೋಗೋ ಅಂತವ್ರನ್ನೂ ನೋಡ್ಬಿಟ್ಟಿದ್ದೀನಿ ನಾನು, ಕೇಳೋರ್ನು ನೋಡ್ಬಿಟ್ಟಿದ್ದೀನಿ. ಒಳ್ಳೇದಾಗ್ಲಮ್ಮ, ತುಂಬಾ ಒಳ್ಳೆ ಕೆಲಸ ಮಾಡಿದೀರಾ. ಆ ವ್ಯಕ್ತಿ ಸ್ಮಶಾನದಲ್ಲಿ ಮಲಗಿದ್ನ ತಾವು ನೋಡಿದೀರಾ? ಎಷ್ಟು ದಿನಗಳ ಕಾಲ ನೋಡಿದೀರಾ ನೀವು?
ನಾನು ಒಂದು ಆರು ಹದಿನೈದು ದಿವಸ ಆಗಿದೆ ಸರ್. ಅಂದ್ರೆ ದೂರ್ಲಿಂದ ನೋಡ್ತಿದ್ದೆ.
ಹಾ,
ಇವ್ರು ಅಂಗಡಿ ಹತ್ರ ಕುಂತಾಗೆಲ್ಲ ಬೈತಿದ್ರು, ಎದ್ದೋಗು ಎದ್ದೋಗು ಅಂತ.
ಏನಂತ ಬೈಯೋರು?
ಏ ಎದ್ದೋಗು ಇಲ್ಲಿ, ನಮ್ಗಾಗಲ್ಲ, ಊಟ ಮಾಡಕ್ಕಾಗಲ್ಲ, ನಮ್ಗೆ ವಾಸನೆ ಬರ್ತದಂತ.
ಹಾ,
ಅಂತಿದ್ರು. ಆಮೇಲೆ ಇವರು ಒಂದ್ ದಿವ್ಸ ಗೇಟಿಂದ ಹೋಗ್ತಾ ಇದ್ರು, ನೋಡ್ದೆ ಅಲ್ಲೇ ಇದ್ರು. ನಿನ್ನೆ ಮಳೆ ಬಂತು ಸರ್, ಆದ್ರೂ ಹೊಟ್ಟೆ ಉರಿತಿತ್ತು ನನಗೆ, ಮಳೆ ಬರ್ತೈತೆ ಏನ್ ಮಾಡೋದು ಅವ್ರಿಗೆ, ಪಾಪ ಏನು ಮ್ಯಾಲ್ಗಡೆ ಏನಿಲ್ಲ ಅಂದ್ಬಿಟ್ಟು ಆಗ್ಬಿಟ್ಟು ಮತ್ತೆ ಮಧ್ಯಾಹ್ನ ಕೆಲಸ ಮುಗಿಸ್ಕೊಂಡು ಅವ್ರನ್ನ ಮಾತಾಡ್ಸಿದ್ವಿ.
ಹಾ ಹಾ ಹಾ
ಊಟ ಬೆಳಗ್ಗೆ ಸಂಜೆ ಕೊಟ್ಟು ಹೋಗ್ತಿದ್ದೆ ಸರ್, ಮಧ್ಯಾಹ್ನ ಅಂತ ನನ್ಗೆ ಬರಕ್ಕಲ್ಲ ಕೆಲಸದ ಮೇಲೆ.
ಹಾ ಹಾ ಸಾಕ್ ಬಿಡಮ್ಮ, ದೇವ್ರು ಬಂದಂಗ ಅವ್ರ ಲೈಫಲ್ಲಿ ಬಂದಿದ್ದೀರಾ ನೀವು, ಬಹಳ ಖುಷಿ ಆಗತ್ತಮ್ಮ. ದೇವ್ರು ಒಳ್ಳೇದ್ ಮಾಡ್ಲಿ, ಹಾ ಚೆನ್ನಾಗಿಟ್ಟಿರ್ಲಿ ನಿಮ್ಮ.
ಹ್ಞೂ ಹ್ಞೂ
ನಾನ್ ನಿಜವಾಗ್ಲೂ ದೇವ್ರು ನಿಮ್ಮಂತ ರೂಪದಲ್ಲೇ ನೋಡೋದಮ್ಮ. ನಾವು ವಿಗ್ರಹಕ್ಕೆ ಪೂಜೆ ಮಾಡ್ಬೋದು, ಬಟ್
ನಮಗೂ ಕಷ್ಟ ಇದೆ ಸರ್, ಇಲ್ಲ ಅಂದಿದ್ರೆ ನಾನು ಎಲ್ಲ ಒಂದ್ ಮೂಲೆಯಲ್ಲಿ ಹಾಕೊಂಡಾನ ಸಾಕೊಂತಿದ್ದೆ.
ಒಳ್ಳೇದಾಗ್ಲಿ. ಆ ಮಾತು ಹೇಳ್ದಲ್ಲಮ್ಮ ಸಾಕು.
ಏನು
ನಾವು ದೇವ್ ವಿಗ್ರಹಕ್ಕೆ ಕೈ ಮುಗಿಯೋ ಬದಲು ನಿಮ್ಮಂತ ಸಹಾಯ ಮಾಡುವಂತ ವ್ಯಕ್ತಿಗಳಿಗೆ ಕೈ ಮುಗಿದ್ರೆ ಅದೇ ನಿಜವಾದ ದೇವ್ರು. ಹ್ಮ್ ಒಳ್ಳೇದಾಗ್ಲಿ ಅಣ್ಣವ್ರೆ.
ಆಯ್ತು.
ಸರ್.
ಇಲ್ಲಿರ್ತೀರಾ?
ಹಾಂ, ಇರ್ತೀನಿ.
ಮತ್ತೆ ಅಲ್ಲೋಗ್ತೀನಿ ಇಲ್ಲೋಗ್ತೀನಿ ಅಂದ್ರೆ ಕಳ್ಸಲ್ಲ.
ಇಲ್ಲ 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 ಇಲ್ಲ
ಮೆಡಿಸನ್ ಗಿಡಿಸನ್ ಇರ್ತದೆ, ಊಟ ಇರ್ತದೆ, ಬಟ್ಟೆ ಇರ್ತದೆ, ಏನೋ ಕೈಲಾಗಿದ್ದು.
ಬಟ್ಟೆ ನಾನು ಪೀಜಲ್ ಸರ್ ಬಿಟ್ಟೋಗ್ತಾರಲ್ಲ ಬಟ್ಟೆಗಳು, ಅವು ತಂದು ಕೊಡ್ತೀನಿ ಸರ್.
ಹ್ಮ್ ಇರ್ಲಿ, ತೊಂದ್ರೆ ಇಲ್ಲ.
ಯಾವಾಗ ಬಂದು ನೋಡ್ಕೊಂಡು ತಂದು ಕೊಟ್ಟು ಹೋಗಿರ್ತೀವಿ, ಅದಕ್ಕೇನಿಲ್ಲ.
ಹ್ಮ್
ಹ್ಮ್
ಇನ್ ಇವ್ರೇ ಮಗಳು ಅನ್ಕೋಬೇಕಷ್ಟೇ ನೀವು. ಹ್ಮ್ ಏನ್ ಹೇಳ್ತೀರಿ ಇಷ್ಟು ಸಹಾಯ ಮಾಡೋರು ಅವರು?
ಸರಿಯಪ್ಪ,
ನೀವು ಚೆನ್ನಾಗಿರ್ರಿ ಸಾಕು ನಮ್ಗೆ.
ನಮಸ್ಕಾರ ನಿಮಗೆ. ಯಾವಾಗ ಬಂದು ನೋಡ್ಕೊಂಡು ಹೋಗ್ತಾರೆ ನಾಲ್ಕು ಜನ ಕೇಳಿ
ಆಯ್ತು, ನಿಮ್ಮ ಆರೋಗ್ಯ ನೋಡ್ಕೊರಿ ಆಯ್ತು. ಯಾರ ಬಗ್ಗೆ ಚಿಂತೆ ಮಾಡಬೇಡಿ, ನೀವು ನೀವು ಚೆನ್ನಾಗಿದ್ರೆ ಇನ್ನೊಬ್ರ ಬಗ್ಗೆ ಚಿಂತೆ ಮಾಡಿ. ಫಸ್ಟ್ ನೀವು ಆರೋಗ್ಯ.
ಹ್ಮ್ ಆ ಸ್ನೇಹಿತರೆ ನೋಡಿದ್ರಲ್ಲ, ಅವರು ಕೊನೆಯದಾಗಿ ಸ್ಮಶಾನದಲ್ಲಿ ಮಲಗ್ತಾ ಇದ್ದಂತ ವ್ಯಕ್ತಿಯನ್ನ ಇವತ್ತು ಒಂದು ಅದ್ಭುತವಾದಂತ ಸ್ವರ್ಗಕ್ಕೆ ಕರ್ಕೊಂಬಂದಿದ್ದಾರೆ ಅಂತ ನಾನು ಭಾವಿಸ್ತೀನಿ.
ನೀವು
ಸೊ ಬಹಳ ಖುಷಿ ಆಗತ್ತೆ ಅವ್ರ ಬಗ್ಗೆ ನಾನು ಹೇಳೋದಕ್ಕೆ, ಬಹಳ ಹೆಮ್ಮೆ ಅನಿಸ್ತು ನನಗೆ. ಈ ತರ ಸೇವೆನ ಎಲ್ಲರೂ ಮಾಡಿ. ಆಮೇಲೆ ಅಣ್ಣವ್ರು ಒಂದೇ ಒಂದು ಮಾತು ಕೇಳಿದೆ ನಾನು, ಅದು ಅದಕ್ಕೂ ಹಂಗೆ ಕಟ್ಟಾಯ್ತು. ಅವ್ರಿಗೆ ಅವರು ಚೆನ್ನಾಗಿದ್ದಾಗ ಒಂದಷ್ಟು ಜನರಿಗೆ ಆ ಅನ್ನ ಕೊಡ್ತಿದ್ರಂತೆ, ಅವ್ರು ದುಡಿದಿದ್ರಲ್ಲೇ ಒಂದಷ್ಟು ಜನಕ್ಕೆ ಊಟ ಕೊಟ್ಟು ಬಟ್ಟೆ ಕೊಟ್ಟು ಅವ್ರ ಕೈಲಾಗಿ ಸಹಾಯ ಮಾಡ್ತಿದ್ರಂತೆ. ಅವ್ರು ಇವತ್ತು ಅವ್ರ ಹತ್ರ ಏನೂ ಇಲ್ಲ ಅಂದಾಗ ಜನ ಯಾವ ತರ ರಿಯಾಕ್ಟ್ ಅಂದ್ರೆ ಜನ ಯಾವ ತರ ಅವ್ರನ್ನ ರಿಯಾಕ್ಟ್ ಮಾಡಿದ್ರು ಕೇಳೋಣ. ಅಣ್ಣ, ನೀವೊಂದ್ ಮಾತು ಹೇಳಿದ್ರಿ ನನ್ಗೆ, ನಾನ್ ಚೆನ್ನಾಗಿ ದುಡಿತಾ ಇದ್ದೆ, ನಾನ್ ದುಡಿಯೋಂಥ ಸಂದರ್ಭದಲ್ಲಿ ಒಂದಷ್ಟು ಜನಕ್ಕೆ ಊಟ ಕೊಡ್ತಾ ಇದ್ದೆ, ಬಟ್ಟೆ ಕೊಟ್ಟಿದ್ದೆ, ನನ್ನ ಕೈಲಾಗಿ ಸಹಾಯ ಮಾಡಿದ್ದೆ ಅಂತ.
ಹೇಳಿ
ಇವತ್ತು ನೀವು ಇನ್ನೊಬ್ರ ಹತ್ರ ಬೇಡ ಪರಿಸ್ಥಿತಿಗೆ ಬಂದಾಗ ಜನ ನಿಮ್ಮನ್ನ ಯಾವ ರೀತಿ ನೋಡಿದ್ರು?
ಕೀಳಾಗಿ ನೋಡ್ತಾರೆ ನಮ್ಮನ್ನು.
ಹ್ಮ್
ಇದ್ದಾಗ ಮೆರೆದಲ್ಲಪ್ಪ, ಇದ್ದಾಗ ಎಲ್ಲರಿಗೂ ಐನೂರು ತಗೋ, ಊಟ ತಗೋ, ಆ ಊಟ ತಗೋ,
ಹ್ಮ್
ಮನೆ ಅಡ್ವಾನ್ಸ್ ತಗೋ.
ಹ್ಮ್
ಈಗ ಯಾರನ್ನ ಫ್ಯಾಮಿಲಿ ಊರಿಂದ ಬರ್ತಾರೆ, ಅಡ್ವಾನ್ಸ್ ಇಲ್ಲ ಅಂತ ನನ್ನ ಹತ್ರ ಎರಡು ಸಾವಿರ ರೂಪಾಯಿ ಇದ್ರೆ ಬರ್ತಾರೆ ಅವರು.
ನೀವು ಇಷ್ಟು ದಿನ ಎಲ್ಲಿ ಇದ್ರಿ? ಮೊದ್ಲೆಲ್ಲ ಎಲ್ಲಿ ಇದ್ರಿ?
ಮೊದಲು ಎಲೆಕ್ಟ್ರಾನಿಕ್ ಸಿಟಿಯಲ್ಲೇ ಇದ್ದೆ,
ಎಲ್ಲಿ ರೂಮ್ ಮಾಡಿದ್ರಾ?
ಪಿ ಜಿಯಲ್ಲಿದ್ದೆ ನಾನು. ನಾನು ಅವ್ರು ಮೂವತ್ತು ವರ್ಷದಿಂದ ಹೊರ್ಟೋಗ್ಬಿಟ್ರು, ನನ್ನ ಕಣ್ಣಿಗೆ ಇಲ್ಲ.
ಹ್ಮ್
ಹ್ಮ್
ಯಾರು ನನ್ನ ಪಾಡಿಗೆ ನಾನು ತಿನ್ನೋದು ದುಡಿಯೋದು.
ಹ್ಮ್ ದುಡ್ಡು
ಅವಾಗ ಏನ್ ಅನಿಸ್ತಿತ್ತು ನಿಮ್ಗೆ? ಈಗ ಇದ್ದಾಗ ಕೊಟ್ಬಿಡ್ತಿದ್ರಿ, ಇದ್ದಾಗ ನೀವು ಇನ್ನೊಬ್ರ ಹತ್ರ ಬೇಡದಾಗ ಅವ್ರು ನಿಮ್ಗೆ ಕರೆಕ್ಟಾಗಿ ಕೊಟ್ಟಿದಾರ? ಯಾರಾದ್ರೂ ಸಹಾಯ ಮಾಡಿದಾರ?
ನಾನು ಯಾವತ್ತೂ ಬೇಡಿಲ್ಲ ಸರ್, ಇದೇ ಟೈಮೇ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಏನ್ ಅನ್ನಿಸ್ತು ಇವಾಗ ಅವತ್ತಿನ ಲೈಫ್ಗೂ ಇವತ್ತಿನ ಲೈಫ್?
ಈಗ ಅನ್ನಿಸ್ತು, ನಾನು ನಾಲ್ಕು ಕಾಸು ಇಟ್ಕೊಂಡಿದ್ರೆ ಅವಾಗ
ಹಾ
ಎಲ್ಲ ಕಾಸು ಇಟ್ಕೊಂಡಿದ್ರೆ ಸುಮ್ಮನೆ ಅಲ್ಲಿ ಅಲ್ಲಿ ವೇಸ್ಟ್ ಮಾಡೋ ಬದಲು ನನಗೆ ಜೀವನಕ್ಕೆ ಉಪಯೋಗಕ್ಕೆ ಆಗೋದು ಅಂದ್ಕೊಂಡೆ.
ಹಾ, ಕೊನೆಗಾಲದಲ್ಲಿ ನಿಮ್ ಜೊತೆಲಿ ಇರ್ತಿತ್ತು ದುಡ್ಡಾದ್ರು ಅಲ್ವಾ?
ಹಾಂ ಅಂದ್ಕೊಂಡೆ.
ಹೆಂಡತಿ ಮಕ್ಳು ಎಲ್ಲ ಬಿಟ್ಟೋದ್ರು ಕೊನೆ ಪಕ್ಷ ನೀವು ಸೇವ್ ಮಾಡಿದ್ದು ಒಂಚೂರು ದುಡ್ಡಾದ್ರೂ ಅಥವಾ ಏನಾದ್ರು ಉಳ್ಕೊಂತಿತ್ತು.
ನಮ್ಮ ಹತ್ರ ದುಡ್ಡಿದ್ರೆ ಇರಲ್ಲ ಸರ್, ನಾಲ್ಕು ಜನಕ್ಕೆ ಮಾಡೋಣ ಅನ್ನಿಸ್ತೀನಿ ನಾನು.
ಹ್ಮ್ ಹ್ಮ್ ಒಳ್ಳೇದಾಗ್ಲಿ, ಎದುರು ಬೇಡ್ರಿ. ಆ ಇಲ್ಲಿ ಆರಾಮಾಗಿ ಇರ್ಬೋದು, ಊಟ ತಿಂಡಿಗೆ ಏನ್ ತೊಂದರೆ ಇರಲ್ಲ ನಿಮ್ಗೆ. ಒಳ್ಳೆ ಜಾಗ ಕರ್ಕೊಂಡ್ ಬಂದವ್ರೆ. ಸ್ಮಶಾನದಲ್ಲಿ ಮಲಗ್ತಿದ್ರಲ್ಲ, ಅದಕ್ಕಿಂತ ಕಷ್ಟವಾಗಿ ಏನಿರಲ್ಲ ಇಲ್ಲಿ.
ಇಲ್ಲ ಸಾಕು ನನಗೆ, ಇಷ್ಟೇ ಸಾಕು.
ಅರ್ಥ ಆಯ್ತಾ? ಹಾ, ನನ್ ನಿಜವಾಗ್ಲೂ ಆ ಸ್ಮಶಾನದಲ್ಲಿ ಮಲಗೋದು ಅದು ಹೇಗಿರುತ್ತೋ ಅದ್ರ ಅನುಭವನು ನಾವು ಕಲ್ಪನೆ ಮಾಡ್ಕೊಳಕ್.
ಫಸ್ಟ್ ಊಟನೇ ಮಾಡ್ತಿರ್ಲಿಲ್ಲ ಸರ್. ಒಂದೇ ಸಲ ಊಟ ಎರಡು ಸಲ ಕೊಟ್ಟಿದ್ದೆ, ಊಟನೇ ಮಾಡ್ತಿರ್ಲಿಲ್ಲ. ಮಾ ಅದೇನೋ ಗೊತ್ತಿಲ್ಲ, ಮತ್ತೆ ಬತ್ತಾ ಬತ್ತಾ ಅವ್ರ ಹೊಟ್ಟೆ ಹಶು ತಡ್ರಾರ್ದನೆ ಊಟ ಕೊಡ್ರಮ್ಮ ಅಂತಿದ.
ಆ ಸ್ನೇಹಿತರೆ ನೋಡಿದ್ರಲ್ಲ, ಸ್ಮಶಾನದಲ್ಲಿ ಮಲಗಿ ತನ್ನ ಜೀವನವನ್ನ ಯಾವ ರೀತಿ ಕಳೆದಿರ್ಬೋದು, ಯಾವ ರೀತಿ ನರಕ ಯಾತನೆ ನೋಡಿರ್ಬೋದು, ಯಾವ ರೀತಿ ಕಷ್ಟಗಳನ್ನ ಅನುಭವಿಸಿರ್ಬೋದು ಈ ಮಳೆಲಿ, ಇವಾಗಿರುವಂಥ ಸಿಚುವೇಶನ್ಗೆ, ಗಾಳಿಗೆ, ಚಳಿಗೆ, ಮಳೆಗೆ ಯಾವ ರೀತಿ ಆ ವ್ಯಕ್ತಿ ಕಷ್ಟಪಟ್ಟಿರ್ಬೋದು ಅಂತ ನೀವು ಊಹೆ ಮಾಡ್ಕೊಳ್ಳಿ. ನೀವೇನಲ್ಲಿ ಹೋಗಿ ಎಕ್ಸ್ಪೆರಿಮೆಂಟ್ ಮಾಡೋದು ಬೇಡ, ಅಥವಾ ನೀವು ಮತ್ತೆ ಅದನ್ನ ಪ್ರಯೋಗ ಮಾಡೋದೇನು ಬೇಕಾಗಿಲ್ಲ. ನೀವು ಜಸ್ಟ್ ಊಹೆ ಮಾಡ್ಕೊಳ್ಳಿ ಸಾಕು, ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ. ಅಂತ ಒಬ್ಬ ವ್ಯಕ್ತಿನ ಕರ್ಕೊಂಡು ಬಂದಿರೋದು ಬಹಳ ಖುಷಿ ಆಯ್ತು ನನಗೆ. ಮೊದಲನೇದಾಗಿ ನಾನು ಅವ್ರಿಗೆ ಧನ್ಯವಾದ ತಿಳಿಸ್ತೀನಿ. ಜೊತೆಗೆ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಅವ್ರು ಒಂದೇ ಒಂದು ಮಾತು ಹೇಳಿದ್ರು, ಅದ್ರಲ್ಲಿ ಸಾವಿರ ಅರ್ಥ ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇವ್ರ ಕಡೆಯವ್ರು ಯಾರಾದ್ರೂ ವಾರಸ್ದಾರ್ ಇದ್ರೆ ದಯವಿಟ್ಟು ಬಂದು ಕರ್ಕೊಂಡು ಹೋಗ್ಬೋದು. ಮಕ್ಳು ಏನಾದ್ರೂ ಇದ್ದು, ಹೆಂಡತಿ ಏನಾದ್ರೂ ಈ ವಿಡಿಯೋ ನೋಡಿದ್ರೆ, ಸೊ ಹೆಂಡತಿ ಆಗಿರ್ಬೋದು ಮಕ್ಕಳಾಗಿರ್ಬೋದು, ಈ ವಿಡಿಯೋನ ನೋಡಿದ್ರೆ ದಯವಿಟ್ಟು ನಮ್ಮ janasnehi ನಿರಾಶ್ರಿತರ ಆಶ್ರಮಕ್ಕೆ ಕಾಂಟ್ಯಾಕ್ಟ್ ಮಾಡಿ, ದಯವಿಟ್ಟು ಬಂದು ಕರ್ಕೊಂಡೋಗಿ. ಅವರು ತುಂಬಾ ಕ್ರಿಟಿಕಲ್ ಪರಿಸ್ಥಿತಿಲಿ ಇದ್ದಾರೆ, ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಯಾವ ಕ್ಷಣ ಏನ್ ಬೇಕಾದ್ರೂ ಆಗ್ಬೋದು ಅಲ್ವೇನಮ್ಮ?
ಹೌದು ಸರ್.
ಹಾ, ಯಾವ ಕ್ಷಣ ಏನ್ ಬೇಕಾದ್ರೂ ಆಗ್ಬೋದು. ಹಂಗಾಗಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.